ಗೌತಮ ಬುದ್ಧನು ನಿರ್ದೇಶಿಸಿದ ಸರಿಯಾದ ವರ್ತ ಪ್ರವರ್ತನೆಯ ಸೂತ್ರಗಳಿವು. ಒಬ್ಬ ಬ್ರಹ್ಮಜ್ಞಾನಿ ಸಮಾಜ ಸಮಾಜದಲ್ಲಿ ಅನುಸರಿಸುವ ಪದ್ಧತಿಗಳನ್ನು ತಿಳಿಸುವ ಸೂತ್ರಗಳಿವು. ಇದನ್ನೇ ಬ್ರಹ್ಮ ವಿಹಾರಗಳು ಎಂದು ಸಹ ಹೇಳುತ್ತಾರೆ. ಮೈತ್ರಿ ಮೈತ್ರಿ ನಮಗಿಂತಲೂ ಆರ್ಥಿಕವಾಗಿ ಉನ್ನತ ಮಟ್ಟದಲ್ಲಿ ಇರುವವರ ಜೊತೆ. ಕರುಣ ನಮಗಿಂತಲೂ ಆರ್ಥಿಕವಾಗಿ ಕೆಳಮಟ್ಟದಲ್ಲಿ ಇರುವವರ ಜೊತೆ. ಮುದ ನಮಗಿಂತಲೂ ಆಧ್ಯಾತ್ಮಿಕವಾಗಿ ಉನ್ನತ ಮಟ್ಟದಲ್ಲಿ ಇರುವವರ ಜೊತೆ. ಉಪೇಕ್ಷೆ ನಮಗಿಂತಲೂ ಆಧ್ಯಾತ್ಮಿಕವಾಗಿ ಕೆಳಮಟ್ಟದಲ್ಲಿ ಇರುವವರ ಜೊತೆ. ಯಾವ ಲೋಕದಲ್ಲಾದರೂ ಯಾವ ಕಾಲದಲ್ಲಾದರೂ ಬುದ್ಧರು ಆತ್ಮಜ್ಞಾನಿಗಳು ಒಂದೇ ರೀತಿಯಾಗಿ ಇರುತ್ತಾರೆ. ಅವರ ಶಾಸ್ತ್ರೀಯ ವ್ಯವಹಾರ ಪದ್ಧತಿಗಳೇ ಬ್ರಹ್ಮವಿಹಾರಗಳು. ಧಮ್ಮಪದದಲ್ಲಿ ಧಮ್ಮಪದದ ಆಧಾರವಾಗಿ ಗೌತಮ ಬುದ್ಧ ಮಹಾತ್ಮನು ಹೇಳಿರು ಹೇಳಿದ ಕೆಲವು ಅಮೃತ ತುಲ್ಯವಾದ ಮಾತುಗಳು. ಅಭಿ ಅಭಿತತ್ತೆ ತತ್ತೇರೆತ ಕಲ್ಯಾಣೆ ಮಂಗಳವಾ ಮಂಗಳದಾಯಕವಾದ ಕರ್ಮಗಳನ್ನು ತಕ್ಷಣವೇ ಮಾಡಬೇಕು. ಆರೋಗ್ಯ ಆರೋಗ್ಯ ಪರಮ ಲಾಭ ಸಂತುಷ್ಟಿ ಪ ಪರಮಂ ಪರಮಂ ಧನಂ ವಿಶ್ವಾಸ ಪರಮ ಪರಮ ಜಜ್ಞಾತಿಂ ನಿ ನಿಬ್ಬಾನಂ ಪರಮಂ ಸುಖಂ. ಆರೋಗ್ಯವೇ ಪರಮ ಲಾಭ, ಸಂತುಷ್ಟತೆ ಎನ್ನುವುದು ಪರಮಧನ, ವಿಶ್ವಾಸವೇ ಪರಮ ಬಂಧುವು, ನಿರ್ ನಿರ್ ನಿರ್ವಾಣವೇ ಪರಮ ದುಃಖ ಸುಖ. ಸುಖ ಮತ್ತೆಯ ಲೋಕೆ ಅಥೋಪೇತೆಯ ಸುಖ ಸುಖ ಸಮಾಜ ಸಮಾಜ್ಞತಾ ಲೋಕೆ ಅದು ಬ್ರಹ್ಮತ ಸುಖ. ಈ ಲೋಕದಲ್ಲಿ ಮಾತೃತ್ವ ಧನ್ಯ, ಆ ಪಿತೃತ್ವ ಕೂಡ ಧನ್ಯವೇ, ಶ್ರಮಿ ಶ್ರಮಿಕತ್ವ ಧನ್ಯ, ಬ್ರಾಹ್ಮಣೇ ಧನ್ಯ. ಅಪಮತ್ಯುಯಿ ಜುಹ್ಯಾನೋತ್ತೋ ಪಪ್ಪೋತಿ ವಿಫಲಂ ವಿಪುಲಂ ಸುಖಂ. ಜಾಗರೂಕತೆಯಿಂದ ಧ್ಯಾನಿಸುವವನು ವಿಪುಲವಾದ ಸುಖವನ್ನು ಹೊಂದುತ್ತಾನೆ. ಅಪ್ಪಮಾದೋ ಅಮತಪದಂ ಪಮಾದೋ ಮಚ್ಚುನೋಪದಂ. ಜಾಗರೂಕತೆಯಿಂದ ಜಾಗರೂಕತೆಯೇ ಅಮೃತತ್ವ, ಅಜಾಗರೂಕತೆಯೇ ಮೃತ್ಯುವಿಗೆ ಸಮಾನ. ಅತ್ತಾಹಿ ಅತ್ತನೋ ನಾಥೋ ಅಂತೇಳಿ ಮಾಸ್ಟರ್. ಧಮ್ಮಪದದಲ್ಲಿ ಗೌತಮ ಬುದ್ಧನು ಇನ್ನೂ ಈ ರೀತಿಯಾಗಿ ಹೇಳಿದ್ದಾನೆ. ಅತ್ತನೋ ಚೋದ ಚೋದಯತ್ತಾನಂ ಪಟಿಮಾಸೆ ಅತ್ತಮತ್ತನ. ನಿನ್ನನ್ನು ನೀನೇ ನಡೆಸಿಕೋ, ನಿನ್ನನ್ನು ನೀನೇ ಪರೀಕ್ಷಿಸಿಕೋ. ಸುದ್ದಿ ಅಶುದ್ಧಿ ಪ್ರಚುತ್ತಂ ನಾಗ್ನಂ ಅಜ್ಞಾನಂ ವಿಸುದೇ. ಶುದ್ಧಿ ಅಶುದ್ಧಿ ಎನ್ನುವುದು ತಮ್ ತನಗೆ ಸಂಬಂಧಿಸಿದ್ದು. ಒಬ್ಬರು ಮತ್ತೊಬ್ಬರನ್ನು ಶುದ್ಧಿ ಮಾಡಲಾರರು.
ಆತ್ಮಕ್ಕೆ ಆತ್ಮವೇ ಆತ್ಮವೇ ಪ್ರಭು ಪ್ರಭುವು ಆತ್ಮಕ್ಕೆ ಆತ್ಮವೇ ಗತಿ. ಅಂದರೆ ಅವ ಅವರಿಗೆ ಅವರೇ ಪ್ರಭುವು, ಅವರಿಗೆ ಅವರೇ ದಿಕ್ಕು. ಬುದ್ಧನ ಪ್ರಕಾರ ಬ್ರಾಹ್ಮಣ ನಿರ್ವಾಣ ಸ್ಥಿತಿಯನ್ನು ಹೊಂದಿದವನೇ ಬ್ರಾಹ್ಮಣನು. ಗೌತಮ ಬುದ್ಧನು ಪದ್ಮ ಪ ಧಮ್ಮಪದದಲ್ಲಿ ಒಬ್ಬ ಬ್ರಾಹ್ಮಣನನ್ನು ಈ ಕೆಳಗಿನ ವಿಧವಾಗಿ ವಿವರಿಸಿದ್ದಾನೆ. ಕೇವಲ ಬ್ರಾಹ್ಮಣಿಯಾದ ತಾಯಿ ಗರ್ಭದಲ್ಲಿ ಜನಿಸಿದವನು ನಾನು ಬ್ರಾಹ್ಮಣ ಎನ್ನುವುದಿಲ್ಲ. ಪುಟ್ಟೆ ನಿವಾಸಂ ಯೋ ವೇದಿ ಸದ್ ಪುಟ್ಟೆ ನಿವಾಸಂ ಯೋ ವೇದಿ ಸಗ್ಗಾಪಯಜ್ಞ ಪಸಂತಿ ಪಸತಿ ಅಥೋ ಜಾತಿಖಯಂ ಪಥೋ ಅಭಿಜ್ಞವೋಸಿತೋ ಮುನಿ ಸಬ್ಬವೋಸಿತೋ ವೋಸಾನಂ ತಮಹಂ ಬ್ರೂಮಿ ಬ್ರಾಹ್ಮಣಂ. ಪೂರ್ವ ಜನ್ಮದಲ್ಲಿ ಜನ್ಮದ ಜ್ಞಾನ ಇರುವವನು, ಜ್ಞಾನ ಜ್ಞಾನನೇತ್ರದಿಂದ ಸ್ವರ್ಗವನ್ನು ನರಕವನ್ನು ನೋಡುವವನು, ಜನ್ಮರಾಹಿತ್ಯವನ್ನು ಹೊಂದಿದವನು, ಮುನಿ ಕೃತ್ಯಕೃತ್ಯನಾದವನನ್ನೇ ನಾನು ಬ್ರಾಹ್ಮಣನು ಎಂದು ಹೇಳುತ್ತಾನೆ. ನಾರದನ ಸಲಹೆ. ಒಂದು ಸನ್ ಸನ್ನಿವೇಶದಲ್ಲಿ ನಾರದ ಮಹರ್ಷಿ ಈ ವಿಧವಾಗಿ ಹೇಳಿದ್ದಾನೆ: ನನಗೆ ಅನುಭವವಾಗಲಿಲ್ಲ, ಆದ್ದರಿಂದ ಅದು ಅವಾಸ್ತವ ಎಂದು ಎಂದಿಗೂ ಹೇಳಬೇಡ. ಯಾವ ವಿಷಯವನ್ನೇ ಆಗಲಿ ಶಾಸ್ತ್ರಪರವಾಗಿ ಕೂಲಂಕುಷವಾಗಿ ಅಧ್ಯಯನ ಮಾಡಿದರೇನೆ ವಾಸ್ತವವು ತಿಳಿಯುತ್ತದೆ. ವಾಸ್ತವವು ತಿಳಿದರೇನೆ ಪರಿಸ್ಥಿತಿಗಳು ಅರ್ಥವಾಗುತ್ತವೆ. ಪರಿಸ್ಥಿತಿಗಳು ಅರ್ಥವಾದರೇನೆ ಸರಿಯಾದ ನಿರ್ ನಿರ್ಣಯಗಳು ಮಾಡಬಲ್ಲೆವು. ಆದ್ದರಿಂದ ಜೀಸಸ್ ಕೂಡ ಹೇಳಿದ್ದಾರೆ, ಎಂದಿಗೂ ಆತುರಪಟ್ಟು ಯಾವ ನಿರ್ಣಯಕ್ಕೂ ಬರಬೇಡ ಎಂದು. ಯಾವ ವಿಷಯದಲ್ಲಾಗಲಿ ನಿಜವಾದ ತಿಳುವಳಿಕೆ ಎನ್ನುವುದು ದಿವ್ಯಚಕ್ಷುವಿನಿಂದಲೇ ಸಾಧ್ಯ. ಯೋಗಿಗಳೇ ಯಾವುದಕ್ಕಾದರೂ ಸರಿಯಾದ ವಿಧವಾಗಿ ತೀರ್ಪು ಕೊಡಲು ಸಮರ್ಥರು. ಯೋಗಿಗಳಲ್ಲದವರು ಸಮಯೋಚಿತ ತೀರ್ಪು ಎಂದಿಗೂ ಹೇಳಲಾರರು. ಮಹಾದವ ಮಹಾದವನಾದ ನಾದನ. ಮಹತ್ ಅಂದರೆ ಶ್ರೇಷ್ಠ, ಅವಧಾನ ಅಂದರೆ ಓದು. ಆದ್ದರಿಂದ ಮಹಾದವನಾದನ ಅಂದರೆ ಎಲ್ಲಕ್ಕಿಂತಲೂ ಶ್ರೇಷ್ಠ ವಿದ್ಯೆ ಎಂದರ್ಥ. ಆದಿ ಶಂಕರಾಚಾರ್ಯರ ಭಜಗೋವಿಂದಮದಿಂದ ಒಂದು ಶ್ಲೋಕ: ಪ್ರಾಣಾಯಾಮಂ ಪ್ರತ್ಯಾಹಾರಂ ನಿತ್ಯ ನಿತ್ಯಾನಿತ್ಯ ವಿವೇಕ ವಿಚಾರಂ ಜ್ಞಾಪ್ಯ ಸಮೇತ ಸಮಾಧಿ ವಿಧಾನಂ ಕರ್ ಕರ್ ಕುವರ್ಮ ಕೃವದನಂ ಮಹಾದವ ಮಹಾ ಮಹಾದವನಾದನಂ. ಪ್ರಾಣಾಯಾಮ ಅಂದರೆ ಉಚ್ಛ್ವಾಸ ನಿಶ್ವಾಸಗಳನ್ನು ಗಮನಿಸುವುದು. ಪ್ರತ್ಯಾಹಾರ ಅಂದರೆ ಬಹಿ ಬಹಿರೇಂದ್ರಿಯಗಳನ್ನು ಅಂತರ್ಮುಖಿಗೊಳಿಸುವುದು, ಅದರ ಮೂಲಕ ಅಂತರೇಂದ್ರಿಯಗಳು ಉತ್ತೇಜನಗೊಳ್ಳುವುದು. ನಿತ್ಯಾನಿತ್ಯ ವಿವೇಕ ವಿಚಾರ ಅಂದರೆ ಯಾವುದು ಸತ್ಯ, ಯಾವುದು ಅನಿತ್ಯ ಎನ್ನುವುದನ್ನು ಸ್ಪಷ್ಟವಾಗಿ ತಿಳಿದುಕೊಳ್ಳುವುದು. ಜಪ ಅಂದರೆ ಅಭ್ಯಾಸ, ಮತ್ತೆ ಮತ್ತೆ ಅದೇ ಕೆಲಸ ಮಾಡುವುದು ಎಂದರ್ಥ. ಜಾಪ ಜಾಪ್ಯ ಸಮೇತ ಅಂದರೆ ಜಪದ ಜೊತೆ ಕೂಡಿಕೊಂಡಿರುವವ. ಜಾಪೆ ಜಾಪೆ ಸಮೇತ ಸಮಾಧಿ ವಿಧಾನ ಅಂದರೆ ಪ್ರಾಣಾಯಾಮ, ಪ್ರತ್ಯಾಹಾರ, ನಿತ್ಯಾನಿತ್ಯ ವಿವೇಕ ವಿಚಾರ ಎನ್ನುವ ಮೂರರನ್ನು ಆಗಿದ್ದಾಗ ಮತ್ತೆ ಮತ್ತೆ ತಪ್ಪದೇ ಅಭ್ಯಾಸ ಮಾಡುತ್ತಿರುವುದು ಎಂದರ್ಥ. ಅದೇ ಸಮಾಧಿ ವಿಧಾನ ಅಂದರೆ ಸಮಾಧಿ ಸ್ಥಿತಿಗೆ ದಾರಿ. ಕುರುವ ಅವಧಾನ ಅಂದರೆ ಈ ಓದನ್ನು ಓದು ಎಂದು. ಯೋಗ ವಿದ್ಯೆಯೇ ಬ್ರಹ್ಮವಿದ್ಯೆಯೇ ಎಲ್ಲಕ್ಕಿಂತಲೂ ಶ್ರೇಷ್ಠ ವಿದ್ಯೆ ಅಂದರೆ ಮಹಾದವನಾದನ. ತಾಪತ್ರಯ. ತಾಪ ಅಂದರೆ ದುಃಖ, ತ್ರಯ ಅಂದರೆ ಮೂರು. ತ್ರಿ ತ್ರಿವಿಧವಾದ ದುಃಖಗಳನ್ನೇ ತಾಪತ್ರಯ ಎನ್ನುತ್ತಾರೆ. ತಾಪಗಳು ಮೂರು ವಿಧವಾಗಿ ಇರುತ್ತವೆ. ಆಧ್ಯಾತ್ಮಿಕ ತಾಪ, ನಮ್ಮಲ್ಲಿರುವ ಕಾಮ, ಕ್ರೋಧ, ಲೋಹ ಲೋಭ, ಮೋಹ, ಮದ, ಮತ್ಸರಗಳು ಎನ್ನುವ ಶ ಅರಿಷಡ್ವರ್ಗಗಳಿಂದ ನಮಗಾಗುವ ತೊಂದರೆಗಳನ್ನೇ ಆಧ್ಯಾತ್ಮಿಕ ತಾಪಗಳು ಎನ್ನುವರು. ಪ್ರತಿಯೊಬ್ಬ ಮನುಷ್ಯನಿಗಿರುವ ಇಹಲೋಕ ಒಟ್ಟು ತೊಂದರೆಗಳಲ್ಲಿ ನಿಜಕ್ಕೂ ನೈಂಟಿ ಪರ್ಸೆಂಟ್ ಈ ವಿಧವಾಗಿ ತಮಗೆ ತಾವೇ ಕಲ್ಪಿಸಿಕೊಂಡಿರುವ, ತಮ್ಮ ನಮಗೆ ನಾವೇ ಹ್ಮ್ ಕಲ್ಪಿಸಿಕೊಳ್ಳುತ್ತಿರುವ ಬಾಧೆಗಳು ಆಧ್ಯಾತ್ಮಿಕ ತಾಪಗಳು. ಆದಿಭೌತಿಕ ಅಭೌತಿಕ ತಾಪ, ಇತರ ಪ್ರಾಣಿಕೋಟಿಯಿಂದ ಆಗುವ ದುಃಖಗಳನ್ನು ಆದಿಭೌತಿಕ ತಾಪಗಳು ಎನ್ನುತ್ತಾರೆ. ನಮ್ಮ ಪ್ರಮೇಯವಿಲ್ಲದೆ ಇತರರ ಅಜ್ಞಾನ ಅಕ್ರಮ ಕ್ರಿಯೆಗಳ ಮೂಲಕ ನಮಗಾಗುವ ಭೌತಿಕ ಪರವಾದ ತೊಂದರೆಗಳು ಎಂದರ್ಥ. ಪ್ರತಿಯೊಬ್ಬ ಮನುಷ್ಯನಿಗೂ ನೈನ್ ಪರ್ಸೆಂಟ್ ಇಹಲೋಕ ತೊಂದರೆಗಳು ಈ ಗುಂಪಿಗೆ ಸೇರಿದ್ದು. ಆದಿದೈವಿಕ ತಾಪ, ಪ್ರಕೃತಿ ಸಹಜವಾದ ಬದಲಾವಣೆಗಳಿಂದ ಆಗುವ ತೊಂದರೆಗಳು ಆದಿದೈವಿಕ ತಾಪಗಳು ಎನ್ನುತ್ತಾರೆ. ಅತಿ ದೃಶ್ ಅತಿವೃಷ್ಟಿ, ಅನಾವೃಷ್ಟಿ, ಅತಿ ಶೀಲ ಶೀತಲ, ಅತಿ ಉಷ್ಣತೆ ಮೊದಲಾದವು ಅನೇಕ ತೊಂದರೆಗಳನ್ನು ಉಂಟು ಮಾಡು ಮಾಡುತ್ತದೆ.
ಪ್ರತಿಯೊಬ್ಬ ಮನುಷ್ಯನಿಗೂ ಒಂದು ಪರ್ಸೆಂಟ್ ಇಹಲೋಕ ತೊಂದರೆಗಳು ಮಾತ್ರವೇ ಈ ಗುಂಪಿಗೆ ಸೇರಿದ್ದು. ಅಜ್ಞಾನಾಧೀನ ಎಲ್ಲ ಮಾನವರಿಗೆ ತ್ರಿವಿಧ ದುಃಖಗಳು, ತಾಪತ್ರಯಗಳು ಇರುತ್ತವೆ. ಆದರೆ ಒಬ್ಬ ಮುಕ್ತ ಪುರುಷನಿಗೆ, ಒಬ್ಬ ಧ್ಯಾನ ಯೋಗಿಗೆ ಆಧ್ಯಾತ್ಮಿಕ ತಾಪಗಳು ಇರುವುದಿಲ್ಲ. ಕೇವಲ ಆಧ್ಯಾತ್ಮಿಕ, ಆದೈವಿಕ, ಆದಿದೈವಿಕ ತಾಪಗಳು ಮಾತ್ರವೇ ಇರುತ್ತವೆ. ಅಜ್ಞಾನನ್ ಮುಕ್ತಿ. ಮುಕ್ತಿ ಅಂದರೆ ಬಿಡುಗಡೆ. ಯಾವುದರಿಂದ ಬಿಡುಗಡೆ? ತಾಪತ್ರಯಗಳಿಂದ. ಕಪಿಲ ಮಹಾಮುನಿ ಹೇಳಿದ ಸಾಂಖ್ಯ ಸೂತ್ರವಿದು. ತ್ರಿವಿಧ ದುಃಖಂ ಅತ್ಯಂತ ನಿವೃತ್ತಿಂ ಅತ್ಯಂತ ಪುರುಷಾರ್ಥಂ. ತ್ರಿವಿಧ ದುಃಖಗಳೇ ತಾಪತ್ರಯಗಳು. ತ್ರಿವಿಧ ದುಃಖಗಳು ಅಂದರೆ ಆಧ್ಯಾತ್ಮಿಕ, ಆದಿಭೌತಿಕ, ಆದಿದೈವಿಕ ತಾಪಗಳು. ಅತ್ಯಂತ ನಿವೃತ್ತಿ ಅಂದರೆ ತ್ರಿವಿಧ ದುಃಖಗಳಿಂದ ಅತ್ಯಂತ ಮುಖ್ಯವಾದ ಆಧ್ಯಾತ್ಮಿಕ ತಾಪಗಳು, ಅವುಗಳಿಂದ ನಿವೃತ್ತಿ ಎಂದರ್ಥ. ಈ ಮೂರು ವಿಧವಾದ ದುಃಖಗಳಿಂದ ಕ್ರಮೇಣ ಬಿಡಿಸಿಕೊಳ್ಳುವುದೇ ಅತ್ಯಂತ ಮುಖ್ಯವಾದ ಪುರುಷಾರ್ಥ, ಅಂದರೆ ಮೋಕ್ಷ ಮುಕ್ತಿ ಎಂದರ್ಥ. ಕಪಿಲ ಮಹಾಮುನಿ ಇನ್ನೂ ಹೀಗೆ ಹೇಳಿದ್ದಾರೆ, ಜ್ಞಾನನ್ ಮುಕ್ತಿಂ ಎಂದು, ಅಂದರೆ ಜ್ಞಾನದಿಂದಲೇ ಮುಕ್ತಿ ಬರುತ್ತದೆ ಎಂದು. ಸಂಪೂರ್ಣ ಆತ್ಮಜ್ಞಾನ ಇರುವವನಿಗೆ ಮತ್ತೆ ಜನ್ಮವಿಲ್ಲ. ಭೌತಿಕ ಶರೀರದಿಂದ ಜನ್ಮವಿದ್ದರೆ ತಾಪತ್ರಯಗಳು ಇದ್ದೇ ಇರುತ್ತವೆ. ಧ್ಯಾನ ಸಾಧನೆಯಿಂದ ಕೂಡಿಸಿ ಕೂಡಿಸಿಕೊಳ್ಳುವ ಆತ್ಮಜ್ಞಾನದಿಂದಲೇ ಮುಕ್ತಿ ಪ್ರಾಪ್ತಿಯ ಪ್ರಾಪ್ ಮುಕ್ತಿ ಸಂ ಸಂಪ್ರಾಪ್ತಿಸುತ್ತದೆ. ಪಂಚವಿಶಂತಿ. ವಿಶಂತಿ ಅಂದರೆ ನೂರರಲ್ಲಿ ಐದನೇ ಭಾಗ. ಪಂಚ ಅಂದರೆ ಐದು. ಆದ್ದರಿಂದ ಪಂಚವಿಶಂತಿ ಅಂದರೆ ಇಪ್ಪತ್ತೈದು. ಇಪ್ಪತ್ತೈದು ಪುರುಷ ಪ್ರಕೃತಿಯ ಪ್ರಕೃತಿಗಳ ಮಿಲನವೇ ಸೃಷ್ಟಿ. ಇಪ್ಪತ್ತೈದು ತತ್ವಗಳಲ್ಲಿ ಕೂಡಿಕೊಂಡಿದೆ ಈ ಸೃಷ್ಟಿ. ಪುರುಷನು ಅಂದರೆ ಮೂಲ ಚೈತನ್ಯದ ಶಕಲ ಅಂದರೆ ಜೀವನು, ಅಂದರೆ ಜೀವಾತ್ಮ ಅಥವಾ ಅಂಶಾತ್ಮ ಎಂದರ್ಥ. ಪುರುಷನ ಸಂಖ್ಯೆ ಒಂದು. ಇಪ್ಪತ್ನಾಲ್ಕು ತತ್ವಗಳಲ್ಲಿ ಕೂಡಿಕೊಂಡಿರುವುದು ಪ್ರಕೃತಿ. ಪ್ರಕೃತಿಯಲ್ಲಿ ಪ್ರವೇಶಿಸುತ್ತಾ ಜೀವನವನ್ನು ಮೂರು ಉಡುಪುಗಳನ್ನ ಗಳನ್ನು ಧರಿಸುತ್ತಾನೆ. ಅವು ಕಾರಣ ಶರೀರ, ಸೂಕ್ಷ್ಮ ಶರೀರ, ಸ್ಥೂಲ ಶರೀರ. ಕಾರಣ ಶರೀರದ ಸಂಖ್ಯೆ ಎರಡು, ಅವು ಚಿತ್ತ ಪ್ಲಸ್ ಅಹಂಕಾರ. ಸೂಕ್ಷ್ಮ ಶರೀರದ ಸಂಖ್ಯೆ ಹದಿನೇಳು, ಅವು ಪಂಚ ತನ್ಮ ತನ್ಮಾತ್ರೆಗಳು, ಪಂಚ ಜ್ಞಾನೇಂದ್ರಿಯಗಳು, ಪಂಚ ಕರ್ಮೇಂದ್ರಿಯಗಳು, ಮನಸ್ಸು ಮತ್ತು ಬುದ್ಧಿ.
ತನ್ಮಾತ್ರಗಳು ಅಂದರೆ ಪಂಚಮಹಾಭೂತಗಳ ಸೂಕ್ಷ್ಮ ರೂಪಗಳು. ಸ್ಥೂಲ ಶರೀರದಿಂದ ಶರೀರದ ಸಂಖ್ಯೆ ಐದು, ಅವೇ ಪಂಚಮಹಾಭೂತಗಳು. ಆದ್ದರಿಂದ ಆ ಆದ್ದರಿಂದ ಈ ಭೌತಿಕ ಲೋಕದಲ್ಲಿ ಭೌತಿಕ ದೇಹಧಾರಿಯಾದ ಜೀವಿಯ ಸಂಖ್ಯೆ ಪಂಚವಿಂಶತಿ, ಅಂದ್ರೆ ಒಂದು ಪ್ಲಸ್ ಎರಡು ಪ್ಲಸ್ ಹದಿನೇಳು is plus ಐದು ಇಪ್ಪತ್ತೈದು. ಮನುಷ್ಯ ಭೌತಿಕ ಪರವಾಗಿ ಮರಣಿಸಿದಾಗ ಆತನ ಸಂಖ್ಯೆ ಇಪ್ಪತ್ತೈದು ಮೈನಸ್ ಐದು is equal to ಇಪ್ಪತ್ತಾಗಿರುತ್ತವೆ. ಸೂಕ್ಷ್ಮ ಲೋಕಗಳಿಂದ ಕಾರಣ ಲೋಕಗಳಿಗೆ ಹೋದಾಗ ಆತನ ಸಂಖ್ಯೆ ಇಪ್ಪತ್ತು ಮೈನಸ್ ಹದಿನೇಳು is equal to ಮೂರು ಆಗಿರುತ್ತದೆ. ಆತ್ಮಜ್ಞಾನ ಹೊಂದಿದಾಗ, ಅಂದರೆ ಅಹಂಕಾರ ನಶಿಸಿ ಚಿತ್ತ ಪರಿಶುದ್ಧವಾದಾಗ ಆತನ ಸಂಖ್ಯೆ ಮೂರು ಮೈನಸ್ ಎರಡು is equal to ಒಂದು ಆಗುತ್ತದೆ. ಆಗ ಆಯಾ ಅದೈ ಅದ್ವೈತದಂತೆ ಪುರುಷೋತ್ತಮನಾಗಿ ಪರಮಾತ್ಮನಾಗಿ ಪ್ರಕಾಶಿಸುತ್ತಾನೆ. ಇದೇ ಕಪಿಲ ಮಹಾಮುನಿ ಪ್ರಣೀತ ಸಾಂಖ್ಯಯೋಗದ ಸಾರಾಂಶ. ತೀರ್ಥಯಾತ್ರೆ ಪಾರಾಗುವುದು. ಜನ ಜನರು ಯಾವುದರಿಂದ ಪಾರಾಗುತ್ತಾರೋ ಅದೇ ತೀರ್ಥ. ಸ್ವಂತಾನಿನ್ನ ತರಿ ತರಿಂಪಚೇಸು ಚೇಸುಕುನೆ ಪ್ರಯತ್ನಗಳೇ ತೀರ್ಥಯಾತ್ರೆಗಳು ಎಂದರ್ಥ. ಜಹ್ನಾಂ ಹೈ ಹೈ ತರ ತರಂತಿ ತಾನಿ ಸ್ಥಿರಾಂತಿ ಸ್ಥಿರಾನಿ ಎನ್ನುವುದೇ ಮೂಲ ಸೂತ್ರ. ಪಾರಾಗುವುದು ಅಂದರೆ ತೀರವನ್ನು ದಾಟುವುದು. ಯಾವ ತೀರ? ತಾಪತ್ರಯ ಎನ್ನುವ ತೀರದಿಂದ. ತಾಪತ್ರಯ ರಹಿತ ಎನ್ನುವ ತೀರವನ್ನು ಸೇರಿಕೊಳ್ಳುವುದೇ ಪಾರಾಗುವುದು. ಧಮ್ಮಪದದಲ್ಲಿ ಬುದ್ಧನು ಹೀಗೆ ಹೇಳಿದ್ದಾನೆ: ಆ ಅಪ್ಪಕಾತೆ ಮನಸ್ಸು ಮನಸ್ಸುಯೇ ಮನಸ್ಸುನೇ ಯೇ ಜನ ಪ ಪರಾಗಮಿನೋ ಅತಾಯಂ ಇತ ಇತರ ಪಜ ತೀರಮೇ ಮೇವಾನು ಧಾವತಿ. ಆಚೆ ಕಡೆಯ ತೀರವನ್ನು ಸೇರುವವರು ಮನುಷ್ಯರಲ್ಲಿ ಕೆಲವರು ಮಾತ್ರವೇ, ಇತರರು ತೀರದಲ್ಲಿಯೇ ಓಡುತ್ತಿ ಓಡುತ್ತಿದ್ದಾರೆ ಎಂದು. ಸತ್ಸಂಗ ಅಂದರೆ ಧ್ಯಾನ, ಅದು ಮಾತ್ರವೇ ಪ್ರತ್ಯಕ್ಷವಾಗಿ ತೀರ್ಥಯಾತ್ರೆ. ಸಜ್ಜನ ಸಾಂಗತ್ಯ, ಸ ಸದ್ಗ್ರಂಥ ಪಠಣ ಇವೆರಡೇ ಪರೋಕ್ಷವಾಗಿ ತೀರ್ಥಯಾತ್ರೆಗಳೆಂದು ಅನಿಸಿಕೊಳ್ಳುತ್ತವೆ. ತೀರ್ಥಂಕರ ಆ ಗೋತ್ರಬಂಧನ. ತೀ ತೀರ್ಥ.
ತೀರ್ಥಕರನು ಅಂದರೆ ತೀರ್ಥವನ್ನು ಸವಿ ಸವಿದವನು. ತೀರ್ಥಕರನು ಅಂದರೆ ಧ್ಯಾನ ತೀರ್ಥವನ್ನು ಸವಿದವನು. ತೀರ್ಥಕರನು ಆದವನು ಆಧ್ಯಾತ್ಮಿಕ ಅಧ್ಯಾಪಕನು ಆಗುತ್ತಾನೆ. ಗೋತ್ರ ಅಂದರೆ ಕುಲ ಎಂದರ್ಥ. ಆದ್ದರಿಂದ ತೀರ್ಥಕರಂ ಗೋತ್ರ ಬಂಧನ ಅಂದರೆ ಆಧ್ಯಾತ್ಮಿಕ ಅಧ್ಯಾಪಕರಿಗೆ ಸಂಬಂಧಿಸಿದ ಬಂಧನ ಎಂದರ್ಥ. ಆಧ್ಯಾತ್ಮಿಕತೆ ಎಲ್ಲ ಕಲಿತ ನಂತರ ಕೊನೆಗೆ ಇತರರಿಗೆ ಅದನ್ನೇ ಕಲಿಸುವ ಮತ್ತೆ ಹುಟ್ಟುತ್ತೇವೆ ಅಂದರೆ ಕಲಿಸಲು ಮತ್ತೆ ಹುಟ್ಟುತ್ತೇವೆ ಅಂದರೆ ನಾವು ಸ್ವಯಂವಾಗಿ ಮುಕ್ತ ಪುರುಷರಾದರೂ ಮುಕ್ತಿಯ ಕುರಿತು ಇತರರಿಗೆ ಕಲಿಸಬೇಕಾದ ಧರ್ಮ ಕರ್ತವ್ಯ ಎನ್ನುವುದು ಇನ್ನೂ ಉಳಿದಿರುತ್ತದೆ. ಅದೇ ತೀರ್ಥಕರ ಗೋತ್ರ ಬಂಧನ. ಪ್ರತಿ ಯೋಗಿ ತಾನು ಸ್ವಯಂವಾಗಿ ಸಿದ್ಧಪುರುಷನು ಆನ ಆದ ನಂತರ ಉಳಿದವರನ್ನು ಸಹ ಸಿದ್ಧಪುರುಷರಾಗಿ ತಿದ್ದಲು ಕಂಕಣಬದ್ಧನಾಗುತ್ತಾನೆ. ಆ ರೀತಿಯಾಗಿ ಕೆಲವರನ್ನಾದರೂ ಸಿದ್ಧಪುರುಷರನ್ನಾಗಿ ತಯಾರು ಮಾಡಲಾಗದ ತೀರ್ಥಕರ ಗೋತ್ರ ಬಂಧನದಿಂದ ವಿಮುಕ್ತನಾದನೆಂದು ಅರ್ಥ. ತೀರ್ಥಕರ ಗೋತ್ರ ಬಂಧನದಿಂದ ಸಹ ಬಿಡುಗಡೆಯಾದಾಗಲೇ ಸಂಪೂರ್ಣವಾಗಿ ಜನ್ಮರಾಹಿತ್ಯ ಪದವಿ ಪ ಸಿದ್ಧಿಸುತ್ತದೆ. ಮರಳಿ ಈ ಭೂಲೋಕಕ್ಕೆ ಬರಬೇಕಾಗಿರುವುದಿಲ್ಲ. ಧೀರರು ಸೀರ ಯುಜಂತಿ ಕಪಯೋ ಯುಗ ವಿನ ವಿನತೆ ಪೃಥಕ ಪೃಥಕ ಧೀರ ವೇದು ವೇದುಷು ಸುಮಯ ಕಮ ಕವಯಂ ವಿದ್ವಾಂಸಂ ಕ್ರಾಂತ ಕ್ರಾಂತ ದರ್ಶನಂ ಕ್ರಾಂತ ಪ್ರಜ್ಞಾವ ಧೀರಂ ಧೀ ಧ್ಯಾನವಂತೋ ಯೋಗಿನಂ ಪೃಥಕ ವಿಭಾಗೇನೆ ಸೀರ ಯೋಗಾಭ್ಯಾಸ ಸೋಪಾನಾರ್ಥಂ ನಾಡಿ ನಾಡಿರ್ ಯುಜಂತಿ. ಅರ್ಥಾತ್ ನಾ ತಾನು ಪರಮಾತ್ಮನು ಜಾತು ಜ್ಞಾತು ಮಭ್ಯ ಮಭ್ಯಶನಿತಿ ತತ್ ಯುಗ ಯುಗಾಯಾನಿ ಯೋಗ ಯುಕ್ತಾನಿ ಕರ್ಮಣಿ ವಿ ವಿತನ್ವತೆ ವಿಸ್ತಾರಯಂತಿ ಯ ಏವಯಂ ಕುರ್ವಂತಿ ತೇ ವೇದಶು ವಿದ್ಯುಸ್ತ ಯೋಗಿಷ್ಠ ಯೋಗಿಷು ಸುಮ್ ಸುಮ್ಮ ಸುಮ್ನಯ ಸುಖೇ ಸುಖೇನಯನ್ ಸ್ಥಿರ ಸ್ಥಿವಾ ಸ್ಥಿತಾ ಪರಮಾನಂದಂ ಯುಗ್ನ ಯುಜ್ಯಂತಿ ಪ್ರ ಪ್ರಾಜ್ಞುವಂತಿ ತ್ಯರ್ಥ. ವಿದ್ವಾಂಸರು, ಯೋಗಿಗಳು, ಧ್ಯಾನಿಗಳು ಆದವರು ಭಿನ್ನ ಭಿನ್ನ ನಾಡಿಗಳನ್ನು ಉಪನ್ಯಾಸ ಉಪನ್ಯಾಸ ಯೋಗಕ್ಕಾಗಿ ಉಪಯೋಗಿಸುತ್ತಾರೆ. ಪರಮಾತ್ಮ ಸಾಕ್ಷಾತ್ಕಾರಕ್ಕಾಗಿ ಆ ಉಪನ್ಯಾಸ ಯೋಗವನ್ನು ಅಭ್ಯಾಸಿಸುತ್ತಾರೆ. ಯೋಗವನ್ನು ನಿರಂತರ ವಿಸ್ತರಣೆ ಮಾಡುತ್ತಾರೆ. ಯೋಗಾಭ್ಯಾಸಿಗಳೊಂದಿಗೆ ಪ್ರಶಂಸೆ ಹೊಂದಿ ಪರಮಾನಂದ ಭರಿತರಾಗುತ್ತಾರೆ.
ಯಜುರ್ವೇದದ ಪ್ರಕಾರ ಯೋಗಾಭ್ಯಾಸ ಸ್ವಯ ಸ್ವಯಂವಾಗಿ ಮಾಡುತ್ತಾ ಎಲ್ಲರಿಂದಲೂ ಮಾಡಿಸುತ್ತಾ ಇರುವವರೇ ನಿಜವಾದ ಧೀರರು. ಮಹಾವಾಕ್ಯಗಳು. ಈ ಕೆಳಗಿನ ಉಪನಿಷತ್ತು ವಾಕ್ಯಗಳು ಮಹಾಕಾವ್ಯಗಳು ಎಂದು ಹೇಳುತ್ತೇವೆ. ಬ್ರಹ್ಮಣಂ ಬ್ರಹ್ಮಂ, ಪ್ರಜ್ಞಾನಂ ಬ್ರಹ್ಮಂ. ಜ್ಞಾ ಪ್ರಜ್ಞಾನ ಅಂದರೆ ಪರಿಪೂರ್ಣ ಜ್ಞಾನ. ಮೂಲ ಚೈತನ್ಯದ ಅರಿವು ಪರಿಪೂರ್ಣ ಜ್ಞಾನ. ಪ್ರಜ್ಞಾನ ಪ್ರಜ್ಞಾನವೇ ಬ್ರಹ್ಮ ಎನ್ನಲಾಗುತ್ತದೆ. ಅಹಂ ಬ್ರಹ್ಮಾಸ್ಮಿ, ನಾನು ಎನ್ನುವ ಪದಾರ್ಥವೇ ಆ ಆ ಪ್ರಜ್ಞಾನ. ನಾನು ಎನ್ನುವುದೇ ಈ ಮೂಲ ಚೈತನ್ಯ, ಆ ವಿಶ್ವಾತ್ಮ, ಆ ಬ್ರಹ್ಮ. ಅಯಂ ಬ್ರಹ್ಮ ಅಯಂ ಆತ್ಮ ಬ್ರಹ್ಮ, ನನ್ ಈ ನನ್ನ ಆತ್ಮವೇ ಆ ಆ ವಿಶ್ವಾತ್ಮ ಆಗಿದೆ. ತ ತತ್ವಮಸಿ, ನೀನು ಕೂಡ ಅದೇ ಆ ವಿಶ್ವಾತ್ಮನೇ, ಆ ಪ್ರಜ್ಞಾನವೇ. ಸರ್ವಂ ಖಲ್ವಿದಂ ಬ್ರಹ್ಮ, ಈ ಇರುವುದೆಲ್ಲ ಆ ವಿಶ್ವಾತ್ಮವೇ, ಆ ಪ್ರಜ್ಞಾನವೇ, ಆ ಬ್ರಹ್ಮವೇ. ದ್ರ ದ್ರಷ್ಟರಾದ ಋಷಿಗಳು ತಮ್ಮ ಜ್ಞಾ ಧ್ಯಾನ ನಿಷ್ಠೆಯಲ್ಲಿ ತಾವು ತಿಳಿದುಕೊಂಡ ಅನುಭವಗಳನ್ನೆಲ್ಲ ಸಂಗ್ರಹಿಸಿ ಅರ್ಥ ಮಾಡಿಕೊಂಡು ಹೇಳಿದ ಅಖಂಡ ಸತ್ಯ ಸೂತ್ರಗಳಿವು. ಮಾಸ್ಟರ್, ಧನ್ಯವಾದಗಳು ಮಾಸ್ಟರ್.